ಇಂದು May ಹದಿನೇಳು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ನಿಶ್ಚಯಗಳ ಮೂಲಕ ದಿನವನ್ನು ಶುಭಾರಂಭ ಮಾಡೋಣ. ಈ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಶಾಂತಿಯ ಆತ್ಮ. ನಾನು ಶಿವ ತಂದೆಯ ಮಕ್ಕಳಲ್ಲಿ ಒಬ್ಬನು. ನಾನು ಶುದ್ಧ ಆತ್ಮ. ಶಿವ ತಂದೆಯ ಪ್ರೀತಿಯ ಬೆಳಕು ನನ್ನೊಳಗೆ ಹರಿದು ಬರುತ್ತಿದೆ. ಆ ಪ್ರೇಮ ನನ್ನನ್ನು ಶುದ್ಧಗೊಳಿಸುತ್ತಿದೆ. ನನ್ನ ಎಲ್ಲ ವ್ಯರ್ಥ ಸಂಸ್ಕಾರಗಳು ಶಿವ ತಂದೆಯ ಬೆಳಕಿನಲ್ಲಿ ಕರಗಿ ಹೋಗುತ್ತಿದೆ. ನಾನು ಆತ್ಮ. ಶಿವ ತಂದೆಯೊಂದಿಗೆ ಸಂಬಂಧ ಹೊಂದಿದ್ದೇನೆ. ಆ ಸಂಬಂಧವು ಶಾಶ್ವತ, ಶುದ್ಧ ಮತ್ತು ಶಕ್ತಿದಾಯಕ. ನಾನು ಶಿವ ತಂದೆಯ ಮುದ್ದಾದ ಮಗು. ಅವರು ನನ್ನನ್ನು ದಿನದಿಂದ ದಿನಕ್ಕೆ ಪರಿಪೂರ್ಣತೆ ಕಡೆಗೆ ಕರೆದೊಯ್ಯುತ್ತಿದ್ದಾರೆ. ನನ್ನೊಳಗಿನ ಎಲ್ಲ ದುರ್ಬಲತೆಗಳು ಶಿವ ತಂದೆಯ ಶಕ್ತಿಯಿಂದ ಹತಮಾಯವಾಗುತ್ತಿದೆ. ನಾನು ಸತ್ಯವಾದ ಶಕ್ತಿಶಾಲಿ ಆತ್ಮವಾಗುತ್ತಿದ್ದೇನೆ. ನಾನು ಆತ್ಮ. ಶಿವ ತಂದೆಯ ಪ್ರಿಯ ಆತ್ಮ. ಆತನದೊಂದಿಗಿನ ನಂಟು ನನ್ನ ಆತ್ಮಶಕ್ತಿಯನ್ನು ಪುನಃ ಸ್ಥಾಪಿಸುತ್ತಿದೆ. ಶಿವ ತಂದೆಯ ಪ್ರೀತಿ ನನ್ನನ್ನು ಆವರಿಸಿಕೊಂಡಿದೆ. ಆ ಪ್ರೀತಿ ಶಾಶ್ವತ, ನಿರಂತರ ಮತ್ತು ನಿರ್ವಿಕಾರ. ಶಿವ ತಂದೆ ನನ್ನ ನೈಜ ಗುರು. ಅವರು ನನಗೆ ಶುದ್ಧತೆಯ ದಾರಿಯನ್ನು ತೋರಿಸುತ್ತಿದ್ದಾರೆ. ನಾನು ಆ ದಾರಿಯಲ್ಲಿ ಹೆಜ್ಜೆ ಹೆಜ್ಜೆಯಾಗಿ ಸಾಗುತ್ತಿದ್ದೇನೆ. ನಾನು ಶಿವ ತಂದೆಯೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದೇನೆ. ಆ ಸಂಪರ್ಕ ನನ್ನ ಮನಸ್ಸನ್ನು ಶಾಂತಗೊಳಿಸುತ್ತಿದೆ. ನನ್ನ ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತಿದೆ. ನಾನು ಪರಿವರ್ತಕರು. ಶಿವ ತಂದೆಯ ದರ್ಶನದಿಂದ ನನ್ನಲ್ಲಿ ಪರಿವರ್ತನೆ ನಡೆದಿದೆ. ಇನ್ನು ಮುಂದೆ ನಾನು ಇತರರಿಗೂ ಪರಿವರ್ತನೆ ತರಲು ಸಹಾಯ ಮಾಡುತ್ತಿದ್ದೇನೆ. ನನ್ನ ಗುರಿಯು ಪರಿಪೂರ್ಣತೆ. ಶಿವ ತಂದೆಯ ಮಾರ್ಗದರ್ಶನದಲ್ಲಿ ನಾನು ಅದನ್ನು ಸಾಧಿಸುತ್ತಿದ್ದೇನೆ. ಪ್ರತಿ ಉಸಿರಿನಲ್ಲಿ ಶಿವ ತಂದೆಯ ಸ್ಮರಣೆಯಿದೆ. ಪ್ರತಿ ಕಣಕಣದಲ್ಲೂ ಅವರ ಶಕ್ತಿಯ ಅನುಭವವಿದೆ. ನಾನು ಆತ್ಮ. ನನ್ನ ತಂದೆ ಶಿವ. ನಾನು ಎಂದೆಂದಿಗೂ ಆತ್ಮಸ್ವರೂಪ. ನನ್ನ ನೈಜ ಸ್ವರೂಪ ಶಾಂತಿ, ಶಕ್ತಿ ಮತ್ತು ಪ್ರೀತಿ. ನನ್ನ ನೆನಪು ಸದಾ ಶಿವ ತಂದೆಯೊಂದಿಗೆ. ಆ ನೆನಪು ನನ್ನನ್ನು ಎಲ್ಲಾ ಬಂಧನಗಳಿಂದ ಮುಕ್ತಗೊಳಿಸುತ್ತಿದೆ. ನಾನು ಮೌಲ್ಯಭರಿತ ಆತ್ಮ.
ನನ್ನ ಮೌಲ್ಯವನ್ನು ಶಿವ ತಂದೆ ನೆನಪಿಸಿಕೊಡುತ್ತಿದ್ದಾರೆ. ನಾನು ಈ ಜಗತ್ತಿಗೆ ಬೆಳಕು ತರುವ ಆತ್ಮ. ಶಿವ ತಂದೆಯ ಪ್ರೇರಣೆಯಿಂದ ನಾನು ಸರ್ವರ ಜೀವನದಲ್ಲಿ ಬೆಳಕು ಹರಡುತ್ತಿದ್ದೇನೆ. ನನ್ನ ಮನಸ್ಸು ನಿರ್ವಿಕಾರವಾಗಿದೆ. ನನ್ನ ಆತ್ಮ ಶಿವ ತಂದೆಯ ಶಕ್ತಿಯಿಂದ ಸಂಪೂರ್ಣ ಶುದ್ಧವಾಗಿದೆ. ನಾನು ಶಿವ ತಂದೆಯ ದೃಷ್ಟಿಯಲ್ಲಿ ಸದಾ ಮೌಲ್ಯಯುತ ಆತ್ಮ. ಆ ದೃಷ್ಟಿಯು ನನ್ನನ್ನು ಸದಾ ಉನ್ನತ ಸ್ಥಿತಿಯಲ್ಲಿಡುತ್ತದೆ. ನಾನು ಸ್ಮೃತಿಸಂಪನ್ನ ಆತ್ಮ. ನನ್ನ ನೆನಪಿನಲ್ಲಿ ಯಾವಾಗಲೂ ಶಿವ ತಂದೆಯ ಸ್ಮರಣೆಯಿದೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಸಂಕಲ್ಪಗಳನ್ನು ಪುನಃ ಪಠಿಸೋಣ, ಮನಸ್ಸಿನಲ್ಲಿ ಗಾಢವಾಗಿ ನೆನಪಿಸಿಕೊಳ್ಳೋಣ. ಓಂ ಶಾಂತಿ.